Bye bye puppy. Hi hello ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ವ್ಲಾಗ್ನ ನೋಡ್ತಾ ಇದ್ರಿ ಅಲ್ವಾ, ಸ್ವಲ್ಪ ಬ್ಯುಸಿ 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 ಡೇನೇ ಇರ್ತಾಯಿತ್ತು. ಯಾವಾಗಲೂ ಲೇಬರ್ಸ್ ಇರ್ತಾಯಿದ್ರು ಮನೆಯಲ್ಲಿ. ಸೊ ಬ್ಯುಸಿ ಇರ್ತಾಯಿತ್ತು. ಮಾರ್ನಿಂಗು ಅಮ್ಮ ಅಡುಗೆ ಅದು ಇದು ಮಾಡ್ತಾಯಿದ್ರು, ಮಿಕ್ಕಿರೋದು ಕೆಲಸ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಸೊ ಇವತ್ತು ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎದ್ದಿದ ತಕ್ಷಣ ಹೊರಗಡೆ ಹೋಗಿ ಈ ರೀತಿ ಬಿಕ್ಕೆ ಹಣ್ಣು ಏನಾದರೂ ಬಿಟ್ಟಿದೆಯಾ ಅಂದ್ಕೊಂಡು, ಹೂಗಳು ಹರಡಿದೆಯಾ ಅಂದ್ಕೊಂಡು ನೋಡಿಕೊಂಡು ಈ ರೀತಿ ಓಡಾಡೋ ಒಂದು ಅಭ್ಯಾಸ ನನ್ನ ರೊಟೀನ್ ಅಂತಲೇ ಹೇಳ್ಬೋದು. ನಾರ್ಮಲ್ ರೊಟೀನ್ ಲೇಬರ್ಸ್ ಇರುವಾಗ ಅದು ಕೆಲವೊಮ್ಮೆ ಮಾತ್ರ ಇರ್ತಾರೆ. ಸೊ ನಾರ್ಮಲಾಗಿ ಈ ರೀತಿ ಇರುತ್ತೆ. ಸೊ ನಾನು ಅರ್ಲಿ ಮಾರ್ನಿಂಗ್ ಪರ್ಸನ್ ಅಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳೋದು. ಸೊ ಅದಾದಮೇಲೆ ದೋಸೆಗೆ ನೆನ್ಸಾಕ್ ನೆನೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನಾನು ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಗೆ ಒಂದು ಗ್ಲಾಸ್ ಅವಲಕ್ಕಿ ನೆನೆಕ್ಕೆ, ಅದ್ರ ಜೊತೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಮೆಂತ್ಯಕಾಳನ್ನ ಹಾಕಿ ಇಡ್ಲಿಗಾದರೂ ಮಾಡ್ಕೊಳ್ಬೋದು, ದೋಸೆಗಾದರೂ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನು ಯಾವ ಯಾವಾಗಲೂ ಇದೇ ಅಳತೆಯಲ್ಲಿ ಮಾಡ್ಕೊಳ್ಳೋದಾಯಿತು. ಸೊ ಇಡ್ಲಿಗೆ ದೋಸೆಗೆ ಎರಡಕ್ಕೂ ಟೂ ಇನ್ ಒನ್ ಅನ್ನೋಂಗೆ ನೆನೆಸ್ಬಿಟ್ಟು ರುಬ್ಬಿ ಇಟ್ಕೊಳ್ತಾ ಇದ್ದೀನಿ. ಸೊ ರುಬ್ಬದನ್ನೇ ಮರ್ತೋಗ್ಬಿಟ್ಟಿದ್ದೀವಿ ಬಿಗ್ ಬಾಸ್ ನೋಡಿಕೊಂಡು. ಸೊ ಹಾಗಾಗಿ ಅಮ್ಮನೂ ಮರ್ತೋಗಿದ್ದಾರೆ, ನಾನು ಮರ್ತೋಗಿದ್ದೀನಿ. ಅದಾದಮೇಲೆ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಸೊ ಅಕ್ಕಿ ನೆನೆಸೋದೇನೆ ಮರ್ತೋಗ್ಬಿಟ್ಟಿದ್ದೀವಲ್ಲ ಅಂದ್ಕೊಂಡು ನೆನಪಿಸ್ಕೊಂಡು ನಾನು ಬಂದು ಮತ್ತೆನ ಗ್ರೈಂಡ್ ಮಾಡ್ತಾಯಿದ್ದೀನಿ ಅಕ್ಕಿ ನೆನೆಸಿಟ್ಟಿರೋದೆಲ್ಲ. ಸೊ ಅದಾದಮೇಲೆ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಇಟ್ಟು ಏನು ಅಡುಗೆ ಸೋಡಾ ಮತ್ತು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು, ಸೊ ಈಗ ಎಲ್ಲ ಎತ್ತಿಟ್ಟು ಮತ್ತೆ ಹೋಗಿ ಬಿಗ್ ಬಾಸ್ನ ನೋಡಬೇಕು. ಸೊ ಆಗ ಮತ್ತು ನಾವೇನು ಪಾತ್ರೆನ ಪಾತ್ರೆಯಲ್ಲಿ ಯಾವುದಾದ್ರೂ ಒಂದು ಕಂಟೈನರಲ್ಲಿ ಹಾಕಿರ್ತೀವಲ್ಲ, ಚೆನ್ನಾಗಿ ಗಾಳಿ ಆಡದಂತೆ ಅದನ್ನು ಎತ್ತಿಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ಸೊ ಹಾಗಾಗಿ ನಾನು ಈ ರೀತಿ ಒಂದು ಪ್ಲೇಟ್ನ ಮುಚ್ಚಿ ಅದ್ರ ಮೇಲೆ ಒಂದು ಬಟ್ಟೆನ ಕವರ್ ಮಾಡಿ ಅದಕ್ಕೆ ಮೇಲೆ ಒಂದು ಭಾರವಾದ ವಸ್ತು ಇಟ್ಟು ಸೊ ಅದನ್ನು ಕವರ್ ಮಾಡಿ ಎತ್ತಿಟ್ಟೆ. ಸೊ ಅದಾದಮೇಲೆ ಬ್ಯಾಕ್ ಟು ಬಿಗ್ ಬಾಸ್ ಅಂತ ನೋಡಿಕೊಂಡು ಕುತ್ಕೊಂಡೆ, ಮಲ್ಕೊಂಡೆ ಬಿಗ್ ಬಾಸ್ ನೋಡಿಕೊಂಡು. ಸೊ ಇದು ಮಾರ್ನಿಂಗು ಎದ್ದ ತಕ್ಷಣ ಬಂದೆ. ಈ ದೋಸೆ ಇಡ್ಲಿಗೆ ಏನಾದರೂ ನೆನೆಸಿದ್ರೆ ಮಾರ್ನಿಂಗ್ ಎದ್ದ ತಕ್ಷಣ ಬಂದುಬಿಟ್ಟು ಹಿಟ್ಟು ಯಾವ ರೀತಿ ಬಂದಿದೆ ಅಂತ ನೋಡೋ ಒಂದು ಅಭ್ಯಾಸ ಎಲ್ರಿಗೂ ಇದ್ದೇ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈಗ ಇವತ್ತು ಬಂದು ಮಾರ್ನಿಂಗು ಎದ್ದೆ, ಎದ್ದಾದಮೇಲೆ ನಾರ್ಮಲಾಗೆ ನಡೀತಾ ಇತ್ತು. ಅದಾದಮೇಲೆ ಸಡನ್ನಾಗಿ ನಮ್ಮ ನಿರೀಕ್ಷಾ ಸ್ವಲ್ಪ ಕೆಲಸ ಇದೆ, ಹಾಸ್ಪಿಟಲ್ ಅದು ಇದು ಹೋಗಬೇಕು ಅಂತ ಅಂದ್ಕೊಂಡು ಕಾಲ್ ಮಾಡಿದ್ಲು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಎದ್ದು, ಆಲ್ರೆಡಿ ಎದ್ದಿದ್ದೆ, ಕಾಲ್ ಮಾಡಿದಾಗ ಬೇಗ ಹೋಗಬೇಕು ಅಂತ ಅಂದ್ಕೊಂಡಾಗ ಮತ್ತೆ ರೆಡಿಯಾದೆ ಪಟಾಪಟ್ ಅಂತ ಹೋಗಿ ರೆಡಿಯಾಗಿ ಇನ್ನೇನು ಸ್ವಲ್ಪ ಆಲ್ರೆಡಿ ಅವಳು ಬಂದಿದ್ದೀನಿ ಅಂತ ಹೇಳಿದ್ಲು. ಬರೋ ಅಷ್ಟರಲ್ಲಿ ನಾನು ಕೂಡ ಒಂದೆರಡು ದೋಸೆ ಗೀಸೆ ಟಿಫನ್ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಬೇಗ ಬೇಗ ಟೈಮ್ ಕೂಡ ಇರಲಿಲ್ಲ, ಆದರೂ ಕೂಡ ಸ್ವಲ್ಪ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ದೋಸೆ ಅಮ್ಮ ಪಲ್ಯ.
ಗೈಸ್, ಇವಾಗ ನಾವು ಹಿರಿಯೂರಲ್ಲಿದ್ದೀವಿ. ಹಿರಿಯೂರಲ್ಲಿ ಇವತ್ತು ಗಣೇಶ ಗಣೇಶ ವಿಸರ್ಜನೆ ನಡೀತಾ ಇದೆ ಹಿರಿಯೂರಲ್ಲಿ.
ಕಾಪಿರೈಟ್ ಬರುತ್ತೆ, ಬೇಗ ಬೇಗ ಮಾತಾಡ್ಬೇಕು.
ಆ ಸಂಡೇ ಬಂದಿರೋದು ನಾವು. ಸೊ ಫುಲ್ ಟ್ರಾಫಿಕ್ ಬಂದಾಗಿದೆ, ಹಿರಿಯೂರೇ ಫುಲ್ ಬಂದ್ ಮಾಡಿದ್ದಾರೆ.
ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಕ್ಲೋಸ್ ಮಾಡಿ, ಆ ಕಡೆ ಈ ಕಡೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಇಲ್ಲಿ ಎಲ್ಲ ಗಣೇಶ್ ಗಣೇಶ ಏನು ಸಾಗಾಕ್ತಾ ಇದ್ದಾರೆ, ಕಳಿಸ್ತಾ ಇದ್ದಾರೆ, ವಿಸರ್ಜನೆ ನಡೀತಾ ಇದೆ. I think ಆ ಸೌಂಡ್ ಬಂದ್ರೆ ಕಾಪಿರೈಟ್ ಬರುತ್ತೆ. ನನ್ ಮಾತು ಕೇಳಿಸ್ತಾ ಇರುತ್ತೋ ಇಲ್ಲ ದೇವರಣೆ ಗೊತ್ತಿಲ್ಲ. ಬಟ್ ಆದ್ರೆ ನಮ್ಗೆ ಇವಳಿಗೆ ಸ್ವಲ್ಪ ಹಾಸ್ಪಿಟಲ್, ಸ್ಕಿನ್ ಡಾಕ್ಟ್ರು ಮತ್ತೆ ಒಂದ್ ಡ್ರೆಸ್ಸು ಅದು ಇದು ಏನೇನೋ ತಗೊಳ್ಬೇಕು ಅಂತ ಬಂದಿರೋದು.
ಬಂದಿದೀವಿ.
ಸೊ ಈಗ ನೋಡೋಣ ಯಾವ ರೀತಿ ಹೋಗುತ್ತೆ ಡೇ ಅಂತ. ಅಲ್ಲಿ ಹೋಗ್ತಾ ಹೋಗ್ತಾ ಗಣೇಶನ ಕೂಡ ತೋರ್ಸಕ್ಕಾದ್ರೆ ತೋರಿಸ್ತೀನಿ ಫ್ರೆಂಡ್ಸ್. ಇಷ್ಟು ಬಡ್ಕೊಂತ ಇದೀನಿ, ಅದ್ರಲ್ಲಿ ಏನ್ ಕೇಳಿಸುತ್ತೋ ದೇವರಣೆ ಗೊತ್ತಿಲ್ಲ ನನ್ಗಂತೂ.
ಅವ್ರು ಯಾಕೋ ನಮ್ಮನೆ ನೋಡ್ತಾರೆ.
ಗೈಸ್, ಫೈನಲಿ ಸ್ಕಿನ್ ಡಾಕ್ಟ್ರ್ ಹತ್ರ ಬಂದ್ವಿ. ಇವಾಗ ಹೋಗಬೇಕು. ಡಾಕ್ಟ್ರ್ ಇದ್ದಾರಾ, ಎಷ್ಟು ಗಂಟೆಯಿಂದ? ಇವತ್ತು ಸಂಡೇ ಬೇರೆ ಅಲ್ವಾ, ಗೊತ್ತಿಲ್ಲ, ನೋಡಬೇಕು. ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ. ಸ್ಕಿನ್ನಲ್ಲಿ ಫುಲ್ಲು ಮಾರ್ಕು ಮತ್ತು ಫುಲ್ ಪಿಗ್ಮೆಂಟೇಷನ್, ಅದಕ್ಕೋಸ್ಕರ ತೋರಿಸ್ಕೊಂಡು ಮಲೋಗಿ ನೀರು ಹೆಂಗಿತ್ತು ನನಗೆ ಸೆಕೆಂಡ್ ಎಲ್ಲಾದರೂ ಮಾಸ್ಕ್ ಬೇಕು. ಓಕೆ, ಆಮೇಲೆ ತೋರಿಸ್ಕೊಂಡಾದ್ಮೇಲೆ ಸಿಗ್ತೀನಿ. ಏಯ್, ನಾನು ಕೂದಲು. ಏ, ನಾಯಿ ಬಂತು ನೋಡಿ.
ಎದ್ರುಕೊಂಡೆ ಕೋತಿ.
Bye bye puppy, bye. Guys, ಇದನ್ನು ನಾನು ತೋರಿಸ್ಕೊಂಡಿದ್ದೆ ಗೈಸ್, ಎಷ್ಟು ಸುಮಾರು ವರ್ಷಗಳ ಹಿಂದೆ ಇವ್ರ ಹತ್ರನೇ ತೋರಿಸ್ಕೊಂಡಿದ್ದೆ. ಇದೇ ಕ್ರೀಮ್ ನನಗೂ ಕೊಟ್ಟಿದ್ರು, ಇವತ್ತು ಅವಳಿಗೂ ಅದೇ ಕ್ರೀಮೇ ಕೊಟ್ಟಿದ್ದಾರೆ ಗೈಸ್. ನಾನು ಈಗ ಅಪ್ಲೈ ಮಾಡ್ತಾ ನನಗೆ.
ನೂರು ರೂಪಾಯಿ ಇದು.
ಸೊ ಇದೇ ಕ್ರೀಮ್, ಅದೇ ಸೋಪ್ ಚೇಂಜು ಮುಚ್ಕೊಂಡಿರ್ಬೇಕು. ಜಸ್ಟ್ ಇವಾಗ ತಾನೇ ಡಾ ಸ್ಕಿನ್ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಪಿಂಪಲ್ಗೆ ಏನು ತಿಂತವಳೆ? ಸ್ವೀಟ್ ತಿಂತವಳೆ ಗೈಸ್. ನಾಲ್ಕೈದು ಸ್ವೀಟ್ ತಿಂತ ವಾವಲ್ಲ, ನಾಲ್ಕೈದು ಸ್ವೀಟು ಬಾಯ್ ತೆಗೆ. ಕಲ್ ಕಲರ್ ಸ್ವೀಟು. ಈ ಸ್ವೀಟ್ ತಿಂದ್ರೆ ಯಾರಿಗಾದ್ರೂ ಪಿಂಪಲ್ ಹೋಗ್ತಾವ ಹೇಳಿ? ಬುದ್ಧಿ ಇಲ್ಲ ನೋಡಿ. ಸೆಟಪ್. ಇನ್ನೇನು ತುಕ್ ತೋರಿಸ್ಕೋಬೇಕು ಡಾಕ್ಟರ್ ಹತ್ರ? ಮನೇಲಿ ಇದ್ರೆ ಆಯ್ತು, ಕೆಲಸ ಇಲ್ಲದೆ ಬರ್ಬೇಕಾ? ಇದು ಮೇಯ ದುಡ್ಡು ಕಾಯಿ.
ಇದು ಇವಾಗ ಹೊಸದು ಮಾಡಿರೋದು.
ಹಾಂ,
ಲೇಡೀಸ್ ಶರ್ಟ್ ಎಲ್ಲ ಇದೆ.
ಇದು
ಅದರಲ್ಲಿನೇ ಕಲರ್ ಇದೆ.
ಒಂದೆರಡು ತೋರ್ಸು,
ಹಾಂ, ಕಲರ್ ಇದೆ.
ಒಂದೆರಡು ತೋರ್ಸು. ಕ್ಯೂಟ್ ಕ್ಯೂಟ್ ಆಗಿರೋ ತೋರ್ಸು. ಸೇಮಾ ಅದಲ್ಲ?
ಎಲ್ಲ ಸೇಮ್ ಚೆನ್ನಾಗಿದೆ.
ಈ ತರದಲ್ಲಿ ಸೇಮ್ ಕಲರ್ ಡಿಫ್ರೆಂಟ್.
ಅಲ್ಲ ಅಲ್ಲ, ಸೇಮ್ ಕಲರ್.
ಹಾಂ, ಸೇಮ್. ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ.
ಹ್ಮ್
ಫ್ರಾಕ್ ಎಲ್ಲ ಹೋತದ್ರು ಇಡೀ
ಇದನ್ನ ಟ್ರಯಲ್ ಮಾಡ. ಈ ಕಡೆ ಫ್ರಾಕ್ ತೋರಿಸ್ತಾರೆ, ಎಲ್ಲ ಹೋಗ್ತಿಲ್ಲ.
ಇದು ಚೆನ್ನಾಗಿ ಕಣ, ಗೊತ್ತಿಲ್ಲ. ಇದು ಚೆನ್ನಾಗಿ ಕಣ ಈ ಥರದ್ದು.
ಚೆನ್ನಾಗೈತೆ.
ಆದ್ರೆ
ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಅಂಗಡಿಯಲ್ಲಿ, ಅವೆಲ್ಲ ತೋರ್ಸಂತಾರೆ.
ಅಲ್ಲ, ಇಲ್ಲಿ ಈ ಅಂಗಡಿ ಹೆಸರು ತೋರ್ಸಲ್ಲ. ಗೈಸ್, ಇಷ್ಟು ಸೆಲೆಕ್ಟ್ ಮಾಡಿದ್ದೀವಿ.
ನಾವು ಸುಮ್ಮನೆ ಏನಕ್ಕೋ ಬಂದು ಏನೋ ಮಾಡ್ತೀವಿ. ಒಂದಕ್ಕೆ ಬಂದು ಮೂರು ಕೆಲಸ ಮಾಡ್ತಾ ಇದ್ವಿ.
ಇದೊಂಥರ ಮೆಟೀರಿಯಲ್ ಅಲ್ಲ ಈ ಥರ ನನ್ನ ಹತ್ರ ಐತಲ್ಲ
ಅಲ್ಲ, ಈಗ ಜೀನ್ಸ್ ಕ್ಲಾತ್ ಅಲ್ಲಿ ಇಲ್ವಾ?
ಜೀನ್ಸ್
ಈ
ಚೆನ್ನಾಗಿ ಎಲ್ಲ ಬ್ರ್ಯಾಂಡೆಡ್ ಇದೆ ಎಲ್ಲ.
ನಮ್ಗೆ
ಈ ಥರ ನನ್ನ ಹತ್ರ ಸೇಮ್ ಐತಲ್ಲ.
ಏನು ಬೇಕು ಹೇಳಿ? ಇದು ಸಾಲ
ಅಲ್ಲೈತೆ ನೋಡಲ್ಲ ಫ್ರಾಕು, ಎಷ್ಟಾಗದಾಗತ್ತಲ್ಲ.
ಐಟಮ್ ಇದೆ.
ಚಿಕ್ಕ
ಒಳಗಡೆ ಹಾಕಿದೆ, ನೀವು ಹೋದ್ರೆ ಏನು ಮಾಡೋಣ? ಇಲ್ಲಿ ಇಲ್ಲಿ ಇಲ್ಲ, ಅಲ್ಲೇ ಅಲ್ಲೇ ಹೋಗಿದ್ದೀರಾ. ಅಲ್ಲಿ ಬಂದಿದೆ ತಗೊಳ್ಳಿ, ಆ ಕಡೆ ಲಾಸ್ಟ್ ಇದೆ. ಫ್ರಾಕ್ ಇದೆ ಬಂದು ಶಾಪಿಂಗ್ ಕರೋ एक बार ಅದೆಲ್ಲ ಫೋನ್.
ಒಂದೆರಡು ಟ್ರೈ ಮಾಡ್ಕೊ. ಸೈಜ್ ಟ್ವೆಂಟಿ ಏಯ್ಟಾ?
T shirt.
ನೋಡಿ, ಇದು ವೈಟ್.
ಚೆನ್ನಾಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂದೆ ತೋರ್ಸಲ್ಲ ಒಂಚೂರು.
ಹ್ಮ್ ಹ್ಮ್
ನಾನು ಯಾಕೋ ಫಸ್ಟ್ ಇದು ಬೆಸ್ಟ್ ಅನ್ಸ್ತಾ
ಹ್ಮ್
ಇದು.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದರ ಒಂದು
ಈ ಕಲರ್ ಬೇಡ ಐತೆ ನನಗೆ.
ನೋಡಿ, ಅದಕ್ಕೆ ಪ್ಯಾಂಟ್ ವೇಲ್
ಹ್ಞೂ
ಅದೇ ತಂತೀಯಾ?
ಚೆನ್ನಾಗಿದೆ ಕಲರ್ ಇದೆ.
ಮತ್ತೆ ಯಾಕೋ ಸ್ವಲ್ಪ ಡಿಫ್ರೆಂಟ್ ಆಗಿ
ಇದು ಬೇಕು, ಅದು ಚೆನ್ನಾಗಿದೆ ನೋಡಿ.
ಅಲ್ಲ. ಪ್ಯಾಂಟು ಬೇರೆ ಯಾವ ಥರ ಇದೆ?
ಅದು ಪ್ಯಾಂಟ್ ವೇಲ್ ನೋಡಿ,
ವೈಟಾ?
ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅನ್ಸುತ್ತೆ.
ವೇಲ್ ಫುಲ್ ಗ್ರ್ಯಾಂಡ್ ಇದೆ
ಹ್ಞೂ
ನೆಕ್ಸ್ಟ್
ಇಲ್ವಳ ಮದುವೆಯಲ್ಲಿ ಹಾಕ್ತಾರಲ್ಲ.
ಪೀಚ್ ಕಲರು ಚೆನ್ನಾಗಿರುತ್ತೆ.
ನೋಡಿ.
ಬೇಡ, ಓಪನ್ ಮಾಡಬೇಡ.
ಆಕ್ಚುಲಿ ಗೈಸ್, ಇದೆಲ್ಲ ಪ್ಲಾನೇ ಇರ್ಲಿಲ್ಲ. ಅವಳಿಗೆ ಒಂದು ಮಾತ್ರ ಏನಾದ್ರೂ ಒಂದು ಡ್ರೆಸ್ ಅಂದ್ರೆ ಒನ್ ಪೀಸ್ ಅಥವಾ ಜಂಪ್ ಸೂಟು ಈ ತರ ಏನಾದ್ರು ತಗೊಳ್ಬೇಕು ಅಂತ ಇತ್ತು. ಬಟ್ ಆದ್ರೆ ಒಂದ್ ತಗೊಳಕಂತ ಬಂದು ನಾಲ್ ನಾಲ್ಕ್ ತಗೊಳಕಾಯ್ತು. ಮತ್ತೆ ಇನ್ನೊಂದ್ ಅಂಗಡಿಗೆ ಏನಕ್ಕಾದ್ರೂ ಹೋದ್ರೆ ಒಂದ್ ಏನೋ ಅನ್ಕೊಂಡ್ ಹೋಗಿರ್ತೀವಿ ಒಂದ್ ಚಿಕ್ಕದಂತ, ಮತ್ತೆ ಅಲ್ಲಲ್ಲೂ ಕೂಡ ಪೈಸಾ ವಸೂಲಾಗುತ್ತೆ. ಸೊ ಈ ತರ
ಏನಪ್ಪ,
ಪ್ರತಿಯೊಬ್ರದ್ದು ಇದೇ ತರ ಇರುತ್ತೆ ಅನ್ಸುತ್ತೆ ಶಾಪಿಂಗು. ನೋಡಿ ಎಲ್ಲ ತಗೊಬಂದ್ವಿ. ಏನಪ್ಪಾ ಅಂದ್ರೆ
ಏನು ಇಲ್ಲ, ಏನು ಇಲ್ಲ.
ಏನ್ ಶಟಪ್, ನಿಮಿಷ ಇರಲೇ, ಕರೆಕ್ಟಾಗಿ ಬಂದ್ವಾ?
ಏನಪ್ಪ ಅಂದ್ರೆ ಏನು ಇಲ್ಲ.
ಏ ಮಾತಾಡಕ್ ಜಾಗನೇ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಬರೀ ಗಾಡಿಗಳು ಓಡಾಡ್ತಾ ಇದಾವೆ. ಪಿಂಕಿ ಫ್ಯಾಷನ್ ಕರೆಕ್ಟಾ ನೀವು ನೋಡ್ದಾ? ಈಗ ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಸ್ವಲ್ಪ ಹೊಟ್ಟೆಗೆ ಏನಾದ್ರು ಹಾಕೊಂಡು ಹೋಗೋಣ ಅಂತ ಈಗ ಬಂದಿದೀವಿ ಗೈಸ್. ಈಗ ತಿಂದ್ಬಿಟ್ಟು ಹೊರಡ್ಬೇಕು. ಬರ್ಲಿ.
ಗೈಸ್, ಏನಪ್ಪ ಅಂದರೆ ನಾವಿವಾಗ ಬಸ್ಸಿಗೆ ಕೂತಿದ್ದೀವಿ ಊರಿಗೆ ಹೋಗೋದಕ್ಕೆ. ಆ್ಯಂಡ್ then ಇವಾಗ ಎಲ್ಲ ಶಾಪಿಂಗ್ ಎಲ್ಲ ಮುಗೀತು. ಏನು ಶಾಪಿಂಗ್ ಮಾಡಿದ್ದೀವಿ ಅಂತ ಗೊತ್ತಾಗಬೇಕಂದ್ರೆ ಕಮೆಂಟ್ ಮಾಡಿ, ಒಂದು ವಿಡಿಯೋ.
ಬರೀ ಏನ್ ಗೊತ್ತಾ ಗೈಸ್, ಬರೀ ಅನ್ನೆಸೆಸರಿ ಅನ್ನೆಸೆಸರಿ ಖರ್ಚು, ಅನ್ನೆಸೆಸರಿ ಶಾಪಿಂಗ್. ನಾನು ಯಾವತ್ತೂ ಮಾಡಿರಲಿಲ್ಲ. ಇವ್ರ ಜೊತೆ ಬಂದು ಸುಮ್ಮನೆ ಒಂದು ಅಂಗಡಿಗೆ ಹೋಗೋದು, ಏನು ತಗೊಳ್ಳೋದಿರಲ್ಲ. ಬಟ್ ಆದರೂ ಹೋಗಿ ಸುಮ್ಮ ಸುಮ್ಮನೆ ಅಲ್ಲಿ ಒಂದು ಒಂದಷ್ಟು ಖರ್ಚು ಮಾಡ್ಕೊಬರೋದು. ಇವಳು ಒಂದೇನೋ ನೋಡ್ತೀನಿ ಅಂತ ಹೋದ್ರೆ ಅಲ್ಲೊಂದು ಸುಮ್ಮನೆ ವೇಸ್ಟ್ ಆಫ್ ಮನಿ ಅನ್ನಂಗೆ ಇನ್ನೊಂದೇನೋ ತಗೊಂಡು ಬರೋದು. ಒಂದು ಪ್ರತಿ ಅಂಗಡಿಗೂ ಹೋದಾಗ ಎಲ್ಲೂ ತರ್ದಂಗೆ ಬಂದೇ ಇಲ್ಲ. ಏನೋ ಒಂದು ತಗೊಳಕ ಅಂತ ಬಂದು ಏನೇನೇನೋ ತಗೊಳಂಗಾಯ್ತು.
Then ಏನಪ್ಪ ಅಂದರೆ ನಾವು ನೆಕ್ಸ್ಟ್ ವೀಡಿಯೋನ ಕ್ವಶನ್ ಆ್ಯಂಡ್ ಆನ್ಸರ್ಸ್ ವಿಡಿಯೋ ಅಂತ ಮಾಡಬೇಕು ಅಂತಿದ್ದೀವಿ. ತುಂಬ ಜನ ಕ್ವಶನ್ ಆನ್ಸರ್ಸ್ ಕೇಳ್ತಾ ಇದ್ರಿ.
ನಿಮಗೆ
ಏನಪ್ಪ ಅಂದರೆ ನಿಮ್ದು ಯಾವ ಊರು, ಆಮೇಲೆ ಎಷ್ಟು ನೀವು ಎಷ್ಟು ಜನ ಮಕ್ಕಳು, ಹಾಂ ಕರೆಕ್ಟ್ ಇದು, ಆಮೇಲೆ ನಿಮ್ಮದು ಎಜುಕೇಷನ್ ಏನು, ಕ್ವಾಲಿಫಿಕೇಷನ್ ಏನು ಎಲ್ಲ ಕೇಳ್ತಾಯಿದ್ರು.
ಜಾಬು ಅದು
ಜಾಬ್ ಏನು, ಇದು ಅದು ಅಂತೆಲ್ಲ ಕೇಳ್ತಾಯಿದ್ರು. ಈ ವಿಡಿಯೋದಲ್ಲಿ ನೀವು ಏನೇನು ಕ್ವಶನ್ಸ್ ಇದೆಯೋ ಅದನ್ನು ನೀವು ಹಾಕ್ಬೋದು. ನಾವು ನೆಕ್ಸ್ಟ್ ವಿಡಿಯೋ ಅದನ್ನು ಮಾಡ್ತಾರೆ ಇವರು.
ನೀವು ಒಳ್ಳೆ ಇಂಟ್ರೆಸ್ಟಿಂಗ್ ಕ್ವಶನ್ಸ್ನ ಹಾಕಿ, ಸೊ that ನಾನು ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋನ ಖಂಡಿತವಾಗ್ಲೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಎಲ್ಲ ಕ್ವಶನ್ಸು ಒಂದು ಇಂಟ್ರೆಸ್ಟಿಂಗ್ ಎಲ್ಲ ಯಾವ್ದಿರುತ್ತೆ ಅದನ್ನೆಲ್ಲ ಪಿಕ್ ಮಾಡಬೇಕು, ಪಿಕ್ ಮಾಡಿ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡೋಣ ಅಂತ ಇದ್ದೀನಿ. I hope ನೀವೆಲ್ಲರೂ ನಿಮ್ಮ ಕ್ವಶನ್ಗಳನ್ನ ಪಿನ್ ಮಾಡಿ.
ಮರಿಬೇಡಿ, ಬೇಗ ಹಾಕಿ. ನಿಮ್ಗೆ ಏನೇನು ಡೌಟ್ಸ್ ಇದೆ ಎಲ್ಲ. ಓಕೆನಾ?
Okay, thanks for watching this video.
Bye.
Thanks for watching this video. Love you all. Take care. Bye bye.
Wait.
Bye bye.